Hi friends, welcome back to my channel Pushpamirror vlogs in Kannada. ಎಲ್ರಿಗೂ ಗುಡ್ ಈವ್ನಿಂಗ್, ಶುಭ ಸಂಜೆ. ಬನ್ನಿ, ಎಲ್ಲೋ ನಾನು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಹಾಸ್ಪಿಟಲೈಸೇಷನಲ್ಲಿ ಸ್ಕ್ರೀನ್ಸ್ ಇರುತ್ತಲ್ವ, ಕರ್ಟನ್ಸು, ಅದ್ರ ಬಗ್ಗೆ ಒಂದು ಇದಿದೆ, ಬುಕ್ಲೆಟ್ ಇದೆ, ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, fragrance fabric, inheritance permanent fire retardant fabric, stain guard fabric, ಈ ಥರ ಎಲ್ಲ ಇದೆ ನೋಡ್ಬೋದು. ಆ್ಯಂಟಿ ಮೈಕ್ರೋಬಿಯಲ್ ಫ್ಯಾಬ್ರಿಕ್ ಮತ್ತು ಫೈರ್ ರೇಡಿಯಂಟ್ ಅಂದರೆ ಬೆಂಕಿಯೂ ಕೂಡ ಅದು ಸುಟ್ಟಲ್ಲ ಅನ್ನೋ ಹಾಗೆ, ಹಾಗೆ ಕೂಡ ಇನ್ಸೆಕ್ಟ್ಸ್ಗೆಲ್ಲ ಈ ಥರ ಇದೆ ಬುಕ್ಲೆಟ್ಸು. ತುಂಬ ಚೆನ್ನಾಗಿದೆ. ಬಟ್ ಇದು ತುಂಬ ಬಟ್ಟೆದೇನೆ ನೋಡಿ, ಈ ಥರ ಬರುತ್ತೆ ಡಿಸೈನ್ಸು, ತುಂಬ ಕಲರ್ಸ್ ಬರುತ್ತೆ. ಯಾವ ಥರ ಬಟ್ಟೆ, ಪಾಲಿಸ್ಟರ್, ಕಾಟನ್ನು, ಈ ಥರ ಎಲ್ಲ ಸಿಗುತ್ತೆ ನಿಮಗೆ. ಇದು ಕೆಲಸದ ಅವಶ್ಯಕತೆ ಇತ್ತು, ಹಾಗಾಗಿ ತಂದಿದ್ದಾಗ ನಾನು ನಿಮಗೆ. ಹಾಗೆ ಕೂಡ ತುಂಬ ಇದು ಬಟ್ಟೆನೇ ಫ್ಯಾಬ್ರಿಕ್ಗೆ ಈ ಥರ ಒಂದು ಡೆಮೋ ತಂದಿದ್ದಾರೆ. ತುಂಬ ಕಲರ್ಸ್ ಇದೆ. ಕೆಲವೊಂದು ಹಾಸ್ಪಿಟಲಲ್ಲಿ ವಾರ್ಡ್ ವಾರ್ಡ್ಗೆ ಒಂದೊಂದು ಥರ ಇದು ಮಾಡಿರ್ತಾರೆ ಅವರವರು. ಇದು ರೀಸೆಂಟಾಗಿ ಇರೋವಂಥದ್ದು ನೋಡಿ, ಈ ಥರ ಎಲ್ಲ ಇದೆ. ತುಂಬ ಇದೆ ಬಟ್ಟೆ, ಒಂದೊಂದು ತುಂಬ ಫ್ಯಾಬ್ರಿಕ್ ಪಾಲಿಸ್ಟರು ಈ ಥರ ಎಲ್ಲ ಇದೆ ನೋಡಿ. ನವಿ ಬ್ಲೂ, ಗ್ರೀನ್, ಪಿಸ್ತಾ ಕಲರು, ಗೋಲ್ಡ್ ಕಲರು, ಈ ಥರ ಎಲ್ಲ ಇದೆ. ಒಂದೊಂದು ಇದಕ್ಕೂ ಕೂಡ ಇದು ಮಾ ಮೆನ್ಷನ್ ಮಾಡಿದ್ದಾರೆ. Health care fabric collections ಅಂದರೆ ಹಾಸ್ಪಿಟಲ್ದು ನೋಡಿ, ಈ ಥರ ಎಷ್ಟು ಮೀಟರು ಬಿಡ್ತು, ಜಿ ಎಸ್ ಎಮ್ ಪ್ರತಿ ಒಂದು ಇದೆ ನೋಡಿ. ಬುಕ್ಲೆಟ್ ಈ ಥರ ಬರುತ್ತೆ. ಇದೆಲ್ಲ ಫುಲ್ ಬಟ್ಟೆದೆ. ಈಗ ನಾವು ಪೇಂಟಲ್ಲಿ ತೋರಿಸ್ತಾರೆ ಗೊತ್ತಾ ಡೆಮೋ, ಆ ಥರ ಇದು ಬಟ್ಟೆನೇ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಥಿಕ್ನೆಸ್ ಬರುತ್ತೆ ನೋಡಿ. ಡಾರ್ಕ್ ಬ್ಲೂ, ಲೈಟ್ ಬ್ಲೂ, ಈ ಥರ ಗ್ರೇ, ಗ್ರೀನ್, ವೈಟ್, ಈ ಥರ ತುಂಬ ಟ್ರಾನ್ಸ್ಪರೆಂಟ್ ಆಗಿರಲ್ಲ, ತುಂಬ ಅವ್ರಿಗೆ ವಾಷಬಲ್ಗೂ ಎಲ್ಲ ತುಂಬ ಹೈಜಿನಿಕ್ಕಾಗಿ ಸೆಲೆಕ್ಟ್ ಮಾಡ್ತಾರೆ ಹಾಸ್ಪಿಟಲಲ್ಲಿ. Health care fabric collections ಅಂತ ಕೊಟ್ಟಿದ್ದಾರೆ ನೋಡಿ. ಹಾಸ್ಪಿಟಲ್, ನರ್ಸಿಂಗ್ ರೂಮ್, ತುಂಬ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳು, ಅದಕ್ಕೆಲ್ಲ ಯೂಸ್ ಮಾಡೋವಂಥದ್ದು. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು. ಹಾಗಾಗಿ ಕರ್ಟನ್ ಮಾಮೂಲಿ ಮನೆ ಕರ್ಟನ್ಸ್ ಹಾಕ್ತೀವಲ್ಲ, ಅದಕ್ಕಿಂತ ವಿಭಿನ್ನವಾಗಿರುತ್ತೆ.
ತುಂಬ ಹೈಜಿನಿಕ್ ಆಗಿರುತ್ತೆ. ಇದರಲ್ಲಿ ಸೆಲೆಕ್ಷನ್ ಮಾಡ್ಕೊಂಡು ಎಷ್ಟು ಮೀಟರು, ಎಷ್ಟು ಕ್ಲಾತ್ ಬೇಕು, ಎಷ್ಟು ಬೆಡ್ಸ್ ಬೆಡ್ ಇದಕ್ಕೆ ಅವಶ್ಯಕತೆ ಇದೆ ನೋಡಿರ್ಬೋದು ನೀವು. ಎಲ್ ಶೇಪಲ್ಲಿರುತ್ತೆ ಎಲ್ಲರೂ ಹಾಸ್ಪಿಟಲಲ್ಲಿ ಹೋದಾಗ. ನೋಡಿ, ಈ ಥರ ಎಲ್ಲ ಕಲರ್ಸ್ ಬರುತ್ತೆ. Health care ಕಾಂಪ್ fabric fabrics composition serial numbers ಪ್ರಕಾರ ಇದೆ. ತುಂಬ ಸೀರಿಯಲ್ಸ್ ಇದೆ ನೋಡಿ. ಈ ಥರ ಬರುತ್ತೆ ಬುಕ್ಲೆಟ್ಟು. ಹಾಗೆ ಕೂಡ ಇಲ್ಲಿ ಬ್ಯಾಕ್ ಸೈಡು ಒಟ್ಟು ಎಷ್ಟಿದ್ದಾವೆ ಅಂದರೆ ನಿಮ್ಗೆ ತೋರಿಸ್ತೀನಿ. ಅರವತ್ತು ಸೀರಿಯಲ್ ನಂಬರ್ ಇದೆ ನೋಡಿ. ಇದೊಂಥರ ತುಂಬ ಟ್ರಾನ್ಸ್ಪರೆಂಟು ನೆಟ್ಟೆಡ್ ಟೈಪ್ ಬರುತ್ತೆ. ಮುಂಚೆ ನೋಡಿದಲ್ಲ ಬಟ್ಟೆ ಥರ, ಇದು ಫುಲ್ಲು ನೆಟ್ಟೆಡ್ ಟೈಪ್ ನೋಡಿ, ಈ ಥರ ಬರುತ್ತೆ. ಹೇಗನ್ನಿಸ್ತು ವೀಡಿಯೋ ನೋಡಿ. ಯಾರ್ಯಾರು ಈ ಮುಂಚೆ ಈ ಥರ ವೀಡಿಯೋ ಹಾಕಿದ್ದೀರಾ ಅಥವಾ ಇದೇ ಮೊದಲ ನೋಡ್ತಾ ಇರೋದು ನೋಡಿ, ಇದೊಂದು ಯೂಸ್ಫುಲ್ ಅನಿಸುತ್ತೆ. ನಾವು ಹೇಗೆ ಹಾಸ್ಪಿಟಲಲ್ಲಿ ಆಪ್ರೇಷನ್ ಥಿಯೇಟರು ಅಥವಾ ಸ್ಕ್ರೀನ್ಸ್ ಎಲ್ಲ ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅಂದರೆ ಈ ಥರ ಬುಕ್ಲೆಟ್ಸ್ ಇರುತ್ತೆ. ಪಾಲಿಸ್ಟರ್ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್, ಯಾಕಂದರೆ ಅದು ಕೂಡ ವಾಷಬಲ್ಲು ಅಥವಾ ಸ್ಕ್ರೀನ್ನ ಓಪನ್ ಮಾಡೋಕ್ಕೆ ಕ್ಲೋಸ್ ಮಾಡೋಕ್ಕೆ ತುಂಬ ಹೈಜಿನಿಕ್ಕಾಗಿ ಇರಬೇಕಾಗುತ್ತೆ. ನೋಡಿ, ಕಾಣ್ತಾ ಇದೆಯಾ? ಬಟ್ಟೆ ಥರನೇ, ಬಟ್ ಪಾಲಿಸ್ಟರ್ ಬಟ್ಟೆ ತುಂಬ ಹೈಜಿನಿಕ್ ಆಗಿದೆ ನೋಡಿ. ಈ ಥರ ನೀವು ನೋಡಿರ್ತೀರ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದಾಗ ಏನಾರು ಎಮರ್ಜೆನ್ಸಿ ಅನ್ನೋ ಟೈಮಲ್ಲಿ ಈ ಥರ ಸ್ಕ್ರೀನ್ಸ್ ಈ ಥರ. ಆಮೇಲೆ ಕರ್ಟನ್ಸ್, ಇದು ವಿಂಡೋ ಕರ್ಟನ್ಸು. ಏನನಿಸ್ತು ಕಮೆಂಟ್ ಮಾಡಿ. Thank you, bye bye, take care.